ಕವನದ ಶೀರ್ಷಿಕೆ ಹೋಲಿಕೆ ಏಕೆ ವೈವಿಧ್ಯತೆಗೆ. ಹೋಲಿಕೆ ಏಕೆ ವೈವಿಧ್ಯತೆಗೆ? ಹೋಲಿಕೆ ಏಕೆ ವೈವಿಧ್ಯತೆಗೆ? ಅದರ ಜೀವಂತಿಕೆಗೆ, ಆಳ ನೈಜತೆಗೆ, ನಾನಾ ರೂಪಕ್ಕೆ, ಅಪರೂಪಕ್ಕೆ, ತೀರ ಸಾಮಾನ್ಯಕ್ಕೆ ಹೋಲಿಕೆ ಏಕೆ? ವಿವಿಧತೆಯ ವಿವರಣೆಗೆ, ಸ್ತರಗಳ ಸಾರಕ್ಕೆ, ಅನುಭವಗಳ ಸಂಕಲನಕ್ಕೆ ಹೋಲಿಕೆ ಏಕೆ? ಹೋಲಿಕೆ ಏಕೆ ಕಾಲದ ಗತಿಗೆ, ಎಲ್ಲರ ಬದಲಾದ ಸಮಯದ ಗಡಿಯಾರಕ್ಕೆ, ಅವರದ್ದೇ ಆದ ಓಟದ ಟ್ರ್ಯಾಕಿಗೆ ಹೋಲಿಕೆ ಏಕೆ? ಯಶಸ್ಸಿನ ನಾನಾ ಅರ್ಥಕ್ಕೆ, ಅದರ ಒಳನೋಟಕ್ಕೆ, ನಾವೇ ಹೆಣೆದಿರುವ ಸ್ಥಿತಿಗೆ, ಸ್ಥಾನಮಾನಕ್ಕೆ, ಮಾನದಂಡಕ್ಕೆ ಹೋಲಿಕೆ ಏಕೆ? ಮನದಲ್ಲಿರಲಿ ಮಸೂರ, ಸಾಗಲು ದೂರ, ಒಳಮುಖದ್ದೇ ಆಗಿರಲಿ, ಹಮ್ಮಿನ ಉಬ್ಬಿದ ಮೇಲ್ಮೈಯೇ ಆಗಿರಲಿ, ಬದುಕಿನ ಬೆಳಕು ಒಳಬರಲು ಹೊರಹೊಮ್ಮಲು ಹೋಲಿಕೆ ಏಕೆ ಈ ವೈವಿಧ್ಯತೆಗೆ? ಇದ್ದಿದ್ದನ್ನು ಇದ್ದಂತೆ, ಕಂಡದ್ದು ಕಂಡಂತೆ, ಇರಬೇಕು ನೀ ಇರುವಂತೆ, ನಿನ್ನತನ ನೀ ಬಿಡದಂತೆ, ಮರಳುಗಾಡಿಗೂ ಮಲೆನಾಡಿಗೂ ಅಂಬರಕ್ಕೂ ಅಬ್ದಿಗೂ ಹೋಲಿಕೆ ಏಕೆ? ಇರಲಿ ಸ್ವೀಕರಣೆ ದೂಡುತ್ತಾ ಧೋರಣೆ, ಇರಲಿ ಒಳಗಣ್ಣ ಮುಕ್ಕಣ್ಣನಂತೆ ಮನದ ಹಣೆಗೆ. ನಾವೆಲ್ಲ ವಿಭಿನ್ನ, ಮಾಡುವ ಕೆಲಸ ವಿಭಿನ್ನ, ಹೋರಾಟ ವಿಭಿನ್ನ, ಕಷ್ಟ ಕಾರ್ಪಣ್ಯ ವಿಭಿನ್ನ, ಯಶಸ್ಸಿನ ವ್ಯಾಖ್ಯಾನ ವಿಭಿನ್ನ, ಆಯಸ್ಸಿನ ಅಂಕಿ ವಿಭಿನ್ನ, ಜೀವನದುದ್ದೇಶ ವಿಭಿನ್ನ, ಗೊತ್ತು ಗುರಿ ವಿಭಿನ್ನ, ಫಲದ ಪ್ರಮಾಣ ವಿಭಿನ್ನ, ಅದನ್ನಳೆಯುವ ಪರಿಮಾಣ ವಿಭಿನ್ನ, ಸಂತೃಪ್ತಿಯ ಮಟ್ಟ ವಿಭಿನ್ನ. ಹೀಗಿರುವಾಗ ಹೋಲಿಕೆ ಏಕೆ ನಮ್ಮೊಂದಿಗೆ ಹೋಲಿಕೆ ಏಕೆ? ನನಗೂ ನಿಮಗೂ ಹೋಲಿಕೆ ಏಕೆ? ಬೇಕಿರುವುದು ಹೊಂದಾಣಿಕೆ, ಒಗ್ಗಟ್ಟಿನ ನಡೆ ನೆಮ್ಮದಿಯ ಬದುಕಿಗೆ. ಇರಲಿ ಶ್ಲಾಘನೆ ವೈವಿಧ್ಯತೆಗೆ, ಹೆಚ್ಚಲಿ ಬಲ ಹೃದಯ ವೈಶಾಲ್ಯತೆಗೆ.